ಜೂನ್ 4ರ ಸಂಜೆ ಕಾಲ್ತುಳಿತ ಈ ಒಂದು ಘಟನೆಯಲ್ಲಿ 11 ಜನರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಸೊ ಈ ಒಂದು ಘಟನೆ ನಡೆದಿದ್ದು ಹೇಗೆ ಹಾಗಾದ್ರೆ? Suvarna News ಜೊತೆಗೆ ಆ ಸಂದರ್ಭದಲ್ಲಿ ಗಾಯಗೊಂಡಿರುವಂತಹ ಪ್ರಶಾಂತ್ ಹೇಳಿಕೆಯನ್ನು ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ Asianet Suvarna News ಜೊತೆಗೆ. ಇನ್ನು ಆ ಒಂದು ದುರಂತದಲ್ಲಿ ಕೈ ಬೆನ್ನು ಮೂಳೆಯನ್ನು ಕೂಡ ಮುರ್ಕೊಂಡಿದ್ದಾರೆ ಪ್ರಶಾಂತ್ ಅವರು, ಅವರಿಗೆ ಕೂಡ ಗಂಭೀರ ಗಾಯ ಆಗಿದೆ. ಈ ಸಂದರ್ಭದಲ್ಲಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಗೇಟ್ ನಂಬರ್ 7ರಲ್ಲಿ ಲಕ್ಷಾಂತರ ಅಭಿಮಾನಿಗಳು ಸೇರಿದ್ರು, ಗೇಟ್ ಓಪನ್ ಮಾಡಿ ಅಂದ್ರೂ ಕೂಡ ಅದನ್ನ ಮಾಡಿರ್ಲಿಲ್ಲ. ಕಾಲ್ತುಳಿತದಲ್ಲಿ ನನ್ನ ಕಣ್ಮುಂದೆಯೇ ಇಬ್ಬರು ಮೃತಪಟ್ಟರು ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಮನೆಗೆ ಫೋನ್ ಮಾಡಿ ನನ್ನನ್ನ ಮರ್ತ್ಬಿಡಿ ಅಂತ ಹೇಳಿದ್ದೆ ಅಂತ Asianet Suvarna News ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳ್ಕೊಂಡಿದ್ದಾರೆ.
RCB ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಒಳಗಾಗಿ 11 ಜನ ಸಾವನ್ನಪ್ಪಿದ್ರು, ಹಲವರು ಗಾಯಗೊಂಡಿದ್ರು. ಅದರಲ್ಲಿ ಗಾಯಗೊಂಡು ಚಿಕಿತ್ಸೆಯನ್ನು ಪಡೆದಂತಹ ಅವರು ನಮ್ಮ ಜೊತೆಗೆ ಇದ್ದಾರೆ, ಪ್ರಶಾಂತ್ ಅನ್ನೋರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಪ್ರಶಾಂತ್ ಅವರೇ, ಅವತ್ತು ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ನೀವು ಎಷ್ಟೊತ್ತಿಗೆ ಹೋಗಿದ್ರಿ, ಏನಾಯಿತು ಅಂತ?
ನನಗೆ ಒಂದು ಕೋರ್ಟಲ್ಲಿ, ಕಾರ್ಪೊರೇಷನಲ್ಲಿ ಕೋರ್ಟಿಗೆ ಹೋಗಿದ್ದು. ಆ ಕೋರ್ಟಿಂದ 11:30ಗೆ ನಾನು ಅಲ್ಲಿ ಹೋಗಿದ್ದು. 11:30ಯಿಂದನೂ ನಾವು ವೆಯ್ಟ್ ಮಾಡ್ತಾಯಿದ್ವಿ ಗೇಟ್ ನಂಬರ್ 12 ಮತ್ತು 14ಇಂದ. ಅಲ್ಲಿ 1ವರೆಗೂ ನಮಗೆ ಹೇಳ್ತಾಯಿದ್ರು ಇಲ್ಲಿ ಎಂಟ್ರಿ ಇದೆ, ಇಲ್ಲಿ ಎಂಟ್ರಿ ಇದೆ, ಇಲ್ಲೇ ವೆಯ್ಟ್ ಮಾಡಿ ಅಂತ. ಅಲ್ಲಿವರೆಗೂ ಏನೂ ಹೇಳಿಲ್ಲ. ಆಮೇಲೆ ಬಂದುಬಿಟ್ಟು 2 o'clockಗೆ ಇಲ್ಲ, ಇಲ್ಲಿ VIP entry ಮಾತ್ರ ಅಂತ ಹೇಳ್ಬಿಟ್ಟು ಟಿಕೆಟ್ ಪಾಸ್ ಬಂದಿದೆ, ನೀವು ತೊಗೊಂಡ್ಬಿಟ್ಟು ಗೇಟ್ ನಂಬರ್ 7 or 8 or 6ಗೆಲ್ಲ ಹೋಗಿ ಅಂತ ಹೇಳಿದರು. ಸೊ ಅವರೇ ಗೇಟ್ ಪಾಸ್ ಎಲ್ಲ ನಮಗೆ ಟಿಕೆಟ್ ಜೀನಿ ಅಂತ ಒಂದು ಆ್ಯಪಲ್ಲಿ ಗೇಟ್ ಪಾಸು ಒಂದು ಫೋನಿಂದ ಎರಡು ಬುಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕಳಿಸಿದ್ರು. ಸೊ ನಾವು ಗೇಟ್ ನಂಬರ್ 7 ಹತ್ರ ಹೋದ್ವಿ. ಆಗ ಅಲ್ಲಿ ಯಾರೂ ಜನ ಇರಲಿಲ್ಲ. ಮತ್ತು 3:30, 3:45 ಹಂಗೆ ತುಂಬ ಜನ ಬಂದುಬಿಟ್ರು. ಸೊ ನಾವು ಉಸಿರು ಕಟ್ಬಿಟ್ವಿ. ಅಲ್ಲೆಲ್ಲ ಪುಷ್ ಮಾಡ್ತಾಯಿದ್ದಾರೆ ಹಿಂದೆ ಜನದಿಂದ. ಅವರು ಟಿಕೆಟ್ ಸಿಗದೆ ಇರೋರೆಲ್ಲ ತುಂಬ ಕೋಪ ಮಾಡಿಕೊಂಡು ನಾವು ಫ್ಯಾನ್ಸೇ, ನಾವು ಫ್ಯಾನ್ಸೇ ಅಂತ ಬಂದುಬಿಟ್ಟು ನಮ್ಮನ್ನೂ ಬಿಡಬೇಕು ಅಂತ ಅವರು ತಳ್ಳಾಟ ಸ್ಟಾರ್ಟ್ ಮಾಡಿದರು ಜೋಶಲ್ಲಿ. ಸೊ ಗೇಟ್ ನಾವು ಕೈ ಮುಗೀತಾ ಇದ್ದೀವಿ, ಗೇಟ್ ಓಪನ್ ಮಾಡ್ತಿಲ್ಲ, ಒಬ್ಬರು ಪೊಲೀಸ್ ಇಲ್ಲ, ಯಾರೂ ಇಲ್ಲ ನಮಗೆ ಅಲ್ಲಿ ಇದು ಎಲ್ಪ್ ಮಾಡೋಕ್ಕೆ. ಅವ್ರು ಹೇಳ್ತಾಯಿದ್ರು. ಒಂದು ಗೇಟ್ ಓಪನ್ ಮಾಡಿದ್ರು, ಬ್ಯಾರಿಕೇಡ್ ಇತ್ತು ಒಂದು, ಆ ಬ್ಯಾರಿಕೇಡೆಲ್ಲ ಬಿದ್ದೋಯ್ತು. ಅದ್ರ ಮೇಲೆ ನಾನು ಬಿದ್ದೆ, ನನ್ನ ತುಳಿಯೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು ತುಂಬ ಜನ. ಆಯಿತು, ನಾನು ಹೋಗ್ಬಿಟ್ಟೆ ಅಂತ ಫಿಕ್ಸ್ ಆಗಿಬಿಟ್ಟು ನನ್ನ ಅದೃಷ್ಟಕ್ಕೆ ನನಗೆ ಫೋನ್ ಸಿಕ್ತು. ಅವ್ರಿಗೆ ಹೇಳ್ಬಿಟ್ಟೆ ನಾನು, ನನ್ನ ಮರ್ತ್ಕೊಬಿಡಿ, ಇಲ್ಲೆಲ್ಲ ಆಗಲೇ ನನ್ನ ಮುಂದೆ ಎರಡು ಪ್ರಾಣ ಹೋಗಿದೆ, ನನ್ನ ಮರ್ತ್ಕೊಬಿಡಿ ಅಂತ ನಾನು ಹೇಳ್ಬಿಟ್ಟೆ. ನಾನು 10 ಮಿನಿಟ್ಸ್ ನನ್ನ ತುಳಿತಾ ಇದ್ದಾರೆ, ನೋಡ್ತಾನೆ ಇದ್ರೂ ನನ್ನ ತುಳ್ಕೊಂಡು ಹೋಗ್ತಾ ಇದ್ದಾರೆ ಬಿಟ್ಟರೆ ಯಾರೂ ನನ್ನ ಎತ್ತುತ್ತಾ ಇಲ್ಲ. ಸೊ ಒಬ್ಬರು ಯಾರೋ ಬಂದುಬಿಟ್ಟು ನನ್ನ ಎತ್ತಿ ಜನ ಇಲ್ಲದ ಜಾಗದಲ್ಲಿ ಹಾಕಿದ್ರು ಅಷ್ಟೇ. ಅದಾದಮೇಲೆ ನಾನು 6:30ವರೆಗೂ ನನ್ನ ಯಾರೂ ನೋಡಿಲ್ಲ, ಯಾರೂ ಬಂದಿಲ್ಲ ಅಲ್ಲಿಗೆ. ಎಷ್ಟು ಜನಕ್ಕೆ ಏನಾಗಿದೆ ಅಂತಲೂ ಯಾರೂ ಅಲ್ಲಿಗೆ ಬಂದೂ ಇಲ್ಲ. 6:30ವರೆಗೂ ಪೂರ್ತಿ ಜನ ಖಾಲಿ ಆಗೋವರೆಗೂ ಅಲ್ಲಿ ಯಾರೂ ಬಂದೇ ಇಲ್ಲ. ಆಮೇಲೆ ಏನೋ ಸಡನ್ನಾಗಿ ಬಂದುಬಿಟ್ಟು ನಾವು ಬಂದ್ವಿ ಅಂತ ಎಲ್ಲ ಬಂದುಬಿಟ್ಟು ಎಲ್ಲರನ್ನೂ ಕವರ್ ಮಾಡಿಕೊಂಡು ಕರ್ಕೊಂಡೋಗಿ ಆ್ಯಂಬುಲೆನ್ಸಲ್ಲಿ ಹತ್ತಿಸ್ಕೊಂಡು ಹೋಗಿದ್ದಾರೆ. 6:30ವರೆಗೂ ನಾನು ಅಲ್ಲೇ ಒದ್ದಾಡೀನಿ. ಈಗಲೂ ನನಗೆ ಕೈ ಎದ್ದೇಳಲ್ಲ, ಬರೀ ಇಷ್ಟು ಮಾತ್ರ ವರ್ಕ್ ಆಗುತ್ತೆ. ನಿಖಿಲ್ ಕುಮಾರಸ್ವಾಮಿ ಅವ್ರು ಬಂದು ನಮಗೆ ತುಂಬ ಹೆಲ್ಪ್ ಮಾಡಿದ್ರು. ನೀವು ನೋಡ್ಕೋತೀನಿ, ನಾವಿದ್ದೀವಿ ಪ್ರಶಾಂತ್ ಅಂತ ನನ್ನ ಹೆಸ್ರು ನೇಮ್ ಎಲ್ಲ ಕೇಳಿಬಿಟ್ಟು, ನಿಮಗೆ ₹1 ಚಾರ್ಜ್ ಆಗೋಲ್ಲ, ಎಲ್ಲನೂ ನಮ್ಮ ಕಡೆಯಿಂದ ಆಗುತ್ತೆ ಅಂತ ಊಟ ಕೊಟ್ಬಿಟ್ಟು, ನಮ್ಮ ಜೊತೆ ಅಡ್ಮಿಟ್ ಯಾರಿದ್ದಾರೋ ನಮ್ಮ ಕಡೆಯವರು ಅವ್ರನ್ನೆಲ್ಲ ಅವ್ರಿಗೂ ಊಟ ಕೊಟ್ಬಿಟ್ಟು, ₹1 ನಿಮಗೆ ಚಾರ್ಜ್ ಮಾಡಿದರೆ ನಮ್ಗೆ ಇನ್ಫಾರ್ಮ್ ಮಾಡಿ, ನಾವು ಚಾರ್ಜ್ ತೊಗೊಳ್ತೀವಿ ಅಂತ ಹೇಳ್ಬಿಟ್ಟು ಅವರೆಲ್ಲ ನೋಡ್ಕೊಂಡ್ಬಿಟ್ಟು ಹೇಳಿ ಹೊರ್ಟೋದ್ರು ಅವರು. ನಮ್ಗೆ ₹1 ಅಲ್ಲಿ ಬೋರಿಂಗ್ ಹಾಸ್ಪಿಟ್ಲಿಂದ ನಮಗೇನು ₹1 ಏನೂ ಆಗಿಲ್ಲ. ಸರ್ಕಾರದಿಂದ ರೆಸ್ಪಾನ್ಸ್ ಸಿಕ್ಕಿಲ್ಲ ಮೇಡಮ್. ನಾನು ಬರೀ ಅಲ್ಲಿ ಪೊಲೀಸವ್ರು ನಮ್ಮನ್ನು ಯಾರು ಕರ್ಕೊಂಡೋಗಿದ್ರೋ ಅವ್ರ ಕಡೆಯಿಂದ ಸಿಗ್ತಾಯಿದ್ದಾರೆ. ಸಿದ್ದರಾಮಯ್ಯ ಅವ್ರು ನಮ್ಮ ಒಂದು ಬಂದಿಲ್ಲ, ಯಾರೂ ಏನೂ ಬಂದಿಲ್ಲ. ನಿಖಿಲ್ ಕುಮಾರಸ್ವಾಮಿ ಅವ್ರು ಬಿಟ್ಟು ನಮಗೆ ಯಾರೂ ಏನು ಡಾಕ್ಟರ್ ಕಡೆಯಿಂದ ಅಲ್ಲಿ ನಮಗೆ 1 ಅವರ್ ವೇಟ್ ಮಾಡಬೇಕಾಯ್ತು ನಮ್ಮ ಎಕ್ಸ್ರೇಗೆ.
ಇದು ಘಟನೆಯಲ್ಲಿ ಕಾಲ್ತುಳಿತಕ್ಕೆ ಒಳಗಾದಂತಹ ಮತ್ತೆ ರಿಕವರಿ ಆಗ್ತಾ ಇರುವಂತಹ ಪ್ರಶಾಂತ್ ಅವರ ಮಾತು. ಕ್ಯಾಮರಾ ಪರ್ಸನ್ ಸತೀಶ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News, Bengaluru.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.